ದರ್ಶನ್ದ ಉಪ್ಪು ತಿಂದವನು ನೀರು ಕುಡಿಲೇಬೇಕು, ಕುಡಿತಾ ಇದ್ದಾರೆ, ಇನ್ನೂ ಚೆನ್ನಾಗಿ ಕುಡಿಸ್ಬೇಕು ಅವ್ರಿಗೆ. ದುರಂಕಾರ ಇದೆಯಲ್ಲ, ಒಬ್ಬ ಸಿನಿಮಾ ನಟ ಆದ ತಕ್ಷಣ ಇನ್ನೋಸೆಂಟಾಗಿ ಭಾವನಾತ್ಮಕವಾಗಿ ಜನ ಹೆಂಗೆ ಕನೆಕ್ಟ್ ಆಗ್ತಾರೋ ಅದಕ್ಕೆ ಗೌರವ ಕೊಡ್ಬೇಕಲ್ವಾ. ಜನ ಕನೆಕ್ಟ್ ಆಗ್ತಾರೆ, ನನಗೆ ಜೈ ಅಂತಾರೆ ಅಂತ ಹೇಳಿ ರೌಡಿ ಆಗ್ಬಿಡೋದಾ?
ರೇಣುಕಾ
ಯಾವ ಯಾವ ಹಂತದ ರೌಡಿ? ಕೊಲೆ ಮಾಡೋ ಹಂತಕ್ಕೆ ಏನು ಏನಾಗಿದೆ ರೀ ಇವ್ರಿಗೆ? ತಲೆ ಕಿಲಿ ಕೆಟ್ಟಿದೆಯಾ? ನನಗನ್ಸುತ್ತೆ is not a abnormal person.
Sir, ಹತ್ಯೆಯಾದ ರೇಣುಕಾಸ್ವಾಮಿ ಮೃತದೇಹದ ಮೇಲೆ ಹದಿನಾರು ಕಡೆ ಹೊಡೆದಿದ್ದ ಗುರುತುಗಳಿದೆ, ಎದೆ ಮೂಳೆ ಮುರಿದೋಗಿದೆ, ಮರ್ಮಾಂಗ ಕೊಂದಿದ್ದಾರೆ, ಒಂಥರ ವಿಕೃತಿ ಅನಿಸ್ತಾ ಇಲ್ವಾ ಸರ್
ಹೌದು, ಈಗ ವಿಡಿಯೋಗಳು ಹೊರಗಡೆಗೆ ಬರ್ತಾ ಇದೆ, ಹೊರಗಡೆಗೆ ಬರ್ತಾ ಇದೆ. ಇವನು ಅಜಾನುಬಾಹು ಅಲ್ವಾ, ತೋರ್ಸ್ಕೋಬೇಕಲ್ಲ, ಅಜಾನುಬಾಹು ಅಂತ ತೋರ್ಸ್ಕೋಬೇಕಲ್ಲ. ರೇಣುಕಾ ಸ್ವಾಮಿ ಕಾಲಿಡ್ಕೊಂಡು ಎತ್ತಿ ಗೋಡೆ ಗೊಡೆಯುವಂಥದ್ದು ಎಂಥ ವಿಕೃತಿ ಮರ್ಮಾಂಗಕ್ಕೆ ಒದೆಯುವಂಥದ್ದು,
ಮರ್ಮಾಂಗ ಎದೆ ಮೂಳೆ ಮುರಿದು ಮುರಿದೋಗಿದೆ
ಎದೆ ಮೂಳೆ ಮುರಿದೋಗಿದೆ. ಸೊ ದೇರ್ ಫೋರ್ ನನಗನ್ಸುತ್ತೆ he should be given rigorous punishment. ಇವರ ಬೆಂಬಲಕ್ಕೆ ಮುಖ್ಯಮಂತ್ರಿಗಳು ಹೋಗದೆ ಇರೋದನ್ನ ನಾನು ಸ್ವಾಗತ ಮಾಡ್ತೀನಿ. ಯಾವ ಮಂತ್ರಿಗಳು ಶಾಸಕರು ಅವ್ರ ಪರವಾಗಿ ನಿಲ್ಕೂಡ್ದು.
ಸರ್, ಪೊಲೀಸರಿಗೆ ಈಗಾಗಲೇ ಕೂಡ ಪ್ರಭಾವಿ ಸಚಿವರಿಂದ ಒತ್ತಡ ಇದೆ ಅಂತ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ.
ಯಾರು ಪ್ರಭಾವಿ? ಈ ಈ ಈ ಘಟನೆಯಲ್ಲಿ ಪ್ರಭಾವಿ ಯಾರು? ಪ್ರಭಾವಿ ಯಾರು ಅಂತಂದ್ರೆ ಅಲ್ಲಿ ಸತ್ತೋಗಿದಾನಲ್ಲ ಅವ್ರ ಮನೆಯವರು ಪ್ರಭಾವಿ. ಅವ್ರ ಮಾತು ಕೇಳಬೇಕು. ಯಾವ ಸಚಿವ್ರ ಮಾತು ಇಲ್ಲ, ಯಾವ ಮುಖ್ಯಮಂತ್ರಿಗಳ ಮಾತು ಇಲ್ಲ. ಗಂಡನ್ ಕಳ್ಕೊಂಡಿದ್ದಾಳಲ್ಲ ಎಮ್ಮ ಅವಳೇ ಪ್ರಭಾವಿ.
ಐದು ತಿಂಗಳು ಐದು ತಿಂಗಳು ಪ್ರೆಗ್ನೆಂಟ್.
ಐದು ತಿಂಗಳು ಪ್ರೆಗ್ನೆಂಟ್ ಅವಳು ಅವಳು ಪ್ರಭಾವಿ. ಇನ್ನು ಉಳಿದ ನಾವು ಯಾರು ಪ್ರಭಾವಿಗಳಲ್ಲ. ಅವಳು ಏನು ಹೇಳ್ತಾಳೆ ಹಂಗೆ ಕೇಳ್ಬೇಕು ಸರ್ಕಾರ, ಮತ್ತೆ ಕಾನೂನು ಏನು ಹೇಳುತ್ತೆ ಹಾಗೆ ಮಾಡಬೇಕು.
Thank you.